ರಾಷ್ಟ್ರೀಯ ಹೆದ್ದಾರಿಗೆ, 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 ರಾಷ್ಟ್ರೀಯ ಪ್ರಾಧಿಕಾರಕ್ಕೆ, ರಾಷ್ಟ್ರೀಯ ಪ್ರಾಧಿಕಾರಕ್ಕೆ, ಪ್ರಾಧಿಕಾರಕ್ಕೆ. ಮತ್ತೆ ರಸ್ತೆಗಿಳಿದ್ದೇವೆ ನಾವು. ಕಾನೂನು ನಾವು ಕಾನೂನಿಗೆ ಕಾನೂನಿಗೆ ಬೆಲೆ ಕೊಟ್ಟು ಹತ್ತು ನಿಮಿಷ ಟೈಮ್ ಕೊಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ಜನರ ಜೀವ ಬಲಿ ತಗುವಂತ ರಾಷ್ಟ್ರೀಯ ಪ್ರಾಧಿಕಾರಕ್ಕೆ ಬೇಕೇ ಬೇಕು. ದಾರಿ ದೀಪ ಬೇಕು, ದಾರಿ ದೀಪ ಬೇಕು, ದಾರಿ ದೀಪ ಬೇಕು. ನಮ್ಮ ಉಚ್ಚಿಲಕ್ಕೆ ರಾಷ್ಟ್ರೀಯ ಪ್ರಾಧಿಕಾರದ ಪಿ ಡಿ ಅವರು ಬರಲೇಬೇಕು ಇಲ್ಲಿಗೆ, ಪಿ ಡಿ ಅವರು ಬರಲೇಬೇಕು ಇಲ್ಲಿಗೆ. ನಮ್ಮ ಸಮಸ್ಯೆಯನ್ನು ಇಲ್ಲೇ ಕೇಳಬೇಕು ಅವರು. ಅಲ್ಲಿದ್ದಾರೆ, ಟೋಲಲ್ಲಿದ್ದಾರೆ. ಯಾರು ಇಷ್ಟು ಅವರಿಗೆ ಮನವಿ ಕೊಟ್ಟರು ಅವರು ಬರಲಿಲ್ಲ ಇವತ್ತು. ಅವರು ಬರಲೇಬೇಕು. ಅವರು ಬರುವ ತನಕ ನಾವು ಇಲ್ಲಿಂದ ಹೇಳುವುದಿಲ್ಲ. ಬರ್ಲಿ, ಬರ್ಲಿ.
ವಾಹನಗಳ ದಟ್ಟಣೆಗಳು ಕೂಡ ಜಾಸ್ತಿ ಆಗಿದೆ. ಇದನ್ನು ಕೂಡ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳು. ಆದರೆ ಇದೇ ಸಂದರ್ಭದಲ್ಲಿ ಇದಕ್ಕೆ ರಸ್ತೆ ಸುರಕ್ಷಾ ಸಮಿತಿಗಳು ಕೂಡ ಇದೆ.
ಇಲ್ಲಿ ಹೆದ್ದಾರಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಶೀಘ್ರವಾಗಿ ಅದಕ್ಕೆ ತಡೆ ಕೊಡುವಂಥ ಕೆಲಸ ಕಾರ್ಯಗಳಾಗಬೇಕು. ಉಚ್ಚಿಲ ಪೇಟೆ ಇವತ್ತು ಹಿಂದಿನ ರೀತಿಯಲ್ಲಿದ್ದಂಥ ಪೇಟೆ ಅಲ್ಲ.
ಹಿಂದೆ ಕೂಡ ಚತುಷ್ಪಥ ರಸ್ತೆ ಆಗೋದಕ್ಕಿಂತ ಮೊದಲು ಕೂಡ ಸಾಕಷ್ಟು ಅಪಘಾತಗಳಾಗ್ತಾ ಇತ್ತು. ಇವತ್ತು ಪವಿತ್ರವಾದಂತಹ ಮಹಾಲಕ್ಷ್ಮಿ ದೇವಸ್ಥಾನ, ಚರ್ಚ್ ಇದೆ, ಮಸೀದಿ ಇದೆ, ಎಲ್ಲ ಪ್ರಾರ್ಥನಾ ಮಂದಿರಗಳಿದೆ, ಪಂಚಾಯತ್ ಕಚೇರಿ ಇದೆ. ಆ ಕಡೆ ಪಣಿಯೂರಿಗೆ ಹೋಗುವಂತ ರಸ್ತೆ, ಅಲ್ಲಿ ಸೈನ್ಸ್ ಸೆಂಟರ್ ಸಾಧಾರಣ ಒಂದು ನೂರು ಕೋಟಿಗಿಂತ ಮಿಕ್ಕಿಯ ಒಂದು ಪೋಸ್ಟ್ ಇವತ್ತು ಪೋಸ್ಟ್ ಗ್ರಾಜುಯೇಷನ್ ಸೆಂಟರ್ ಬರ್ತದೆ. ಪಾಲಿಟೆಕ್ನಿಕ್ ಕಾಲೇಜ್ ಆಗಿದೆ, I T college ಆಗಿದೆ, ಕೈಗಾರಿಕಾ ವಲಯ ಇದೆ. ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ತ್ವರಿತಗತಿಯಲ್ಲಿ ಬೆಳವಣಿಗೆ ಆಗ್ತಿರುವಂತ ಒಂದು ಪೇಟೆ ಅಂತ ಹೇಳಿದ್ರೆ ಅದು ಉಚ್ಚಿಲ ಪೇಟೆ. ಆದರೆ ನಮ್ಮ ಹೆದ್ದಾರಿ ಇಲಾಖೆಯವರು ಅವರದೇ ಆದಂತ ಒಂದು ತಾಂತ್ರಿಕ ವಿಚಾರದಲ್ಲಿದ್ದಾರೆ ಬಿಟ್ರೆ ಇಲ್ಲಿಯ ಜನ ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು ಕೂಡ ಅದ್ರ ಬಗ್ಗೆ ಮುತುವರ್ಜಿ ವಹಿಸುವಂತ ಕೆಲಸ ಕಾರ್ಯಗಳಿಲ್ಲ. ಇಂಥ ಸಮಯದಲ್ಲಿ ಇಲ್ಲಿ ಆಸ್ಪಾಸಿನ ಎಲ್ಲ ಜನರು ಕೂಡ ಸೇರಿ, ನಾಗರಿಕರು ಸೇರಿ ನಮ್ಮ ಸ್ವರ ಎಲ್ಲಿಗೆ ಮುಟ್ಟಬೇಕಾ ಅಲ್ಲಿಗೆ ಮುಟ್ಟುವಂತ ಕೆಲಸ ಕಾರ್ಯ ಮಾಡದೆ ಹೋದ್ರೆ ಮಗು ಕೂಗದಿದ್ರೆ ತಾಯಿಗೆ ಹಾಲು ಕೊಡ್ಲಿಕ್ಕೆ ನೆನಪಾಗುದಿಲ್ಲ. ನಾವೆಲ್ಲ ಒಂದು ಮನಸ್ಸಿನಿಂದ ಒಟ್ಟಾಗಿ ಸೇರ್ಕೊಂಡು ಇದನ್ನು ಎದುರಿಸುವಂತ ಕೆಲಸ ಕಾರ್ಯವನ್ನು ಮಾಡಬೇಕು.
ಪೂಜಾರಿ ನಮ್ಮ ಇವತ್ತು ಬೆಂಬಲಿಸುವಂತೆ ನಮ್ಮ ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಅವರಿಗೆ ಕೂಡ ನಾವು ಮನವಿ ಕೊಡುವ ನಿಟ್ಟಿನಲ್ಲಿ ಅವರಿಗೆ ಕೂಡ ಮನವಿ ಕೊಡ್ತಾ ಇದ್ದೇವೆ. ನಮ್ಮ ಪ್ರತಿಭಟನೆಗೆ ಬೆಂಬಲಿಸುವಂತೆ ಎಲ್ಲ.
ಉಚ್ಚಿಲಪೇಟೆಯಲ್ಲಿ ವಾಹನ ಕ್ರಾಸಿಂಗ್ ವ್ಯವಸ್ಥೆ, ಎರ್ಮಾಳಿನ ದಾರಿದೀಪದ ಸಮಸ್ಯೆಗಳು, ಹೈಮಾಸ್ಟ್ ಲೈಟಿನ ಬಗ್ಗೆ, ರಸ್ತೆ ದಾಟುವಾಗ ಕ್ರಾಸಿಂಗ್ ವ್ಯವಸ್ಥೆಯಲ್ಲಿ ಆಗುವಂಥ ಲೋಪ, ಸರ್ವಿಸ್ ರಸ್ತೆಯಲ್ಲಿ ನೀರು ಹಾದು ಹಾದು ಹೋಗಲು ಸಮರ್ಪಕವಾದ ವ್ಯವಸ್ಥೆ, ಮೂಳೂರು ಯೂನಿಯನ್ ಬ್ಯಾಂಕಿನ ಹತ್ತಿರ ಡಿವೈಡರ್ ಕ್ರಾಸಿಂಗ್ನಲ್ಲಿ ಆಗುವಂಥ ಗೊಂದಲಗಳು, ಸರ್ವಿಸ್ ರಸ್ತೆಯ ಡಿವೈಡರ್ ಮಧ್ಯೆ ಕಬ್ಬಿಣದ ತಲಬೇಡಿ ಅಳವಡಿಕೆ ಮತ್ತು ರಸ್ತೆ ಉಬ್ಬುಗಳ ಬಗ್ಗೆ, ಹಂಪ್ಸ್ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದೀರಿ. ಈ ಮನವಿಯನ್ನು ನಾನು ಪಡೆದಿದ್ದೇನೆ. ನಮ್ಮ ಜೊತೆಯಲ್ಲಿ ಗಫೂರ್ ಅವರು ಬೆಳಿಗ್ಗೆ ಫೋನ್ ಮಾಡಿದ್ರು ಮತ್ತು ಎಲ್ಲ ಹಿಂದಿನ ಸಂಸದರು ಸಂಖ್ಯೆಯಲ್ಲಿದ್ದಾರೆ. ನಾನು ಎರಡು ಮೂರು ದಿವಸದಲ್ಲಿ ಇದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರನ್ನ ಕರೆದು ಮಾತಾಡ್ತೇನೆ. ನಿಮ್ಮ ಕಡೆಯಿಂದ ಒಂದು ಮೂರ್ನಾಲ್ಕು ಜನ ಬನ್ನಿ, ಯಾವುದಾದ್ರೂ ಒಂದು ಸರಿಯಾದ ಒಂದು ತೀರ್ಮಾನಕ್ಕೆ ಎಲ್ಲರೂ ಬರ್ತೇವೆ. ನಿಮ್ಮ ಹೋರಾಟದ ಭಾಗವನ್ನು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಈ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಕೇಳುವವರಿಲ್ಲ ಸರ್. ಯಾರ ಹತ್ರ ಮಾತಾಡಿ ಉಡಪೆ ಉತ್ತರ ಕೊಡ್ತಾ ಇದ್ದಾರೆ. ನೀವು ಇದಕ್ಕೆ ತಕ್ಷಣ ಒಂದು ಪರಿಹಾರ ಕೊಡ್ಬೇಕು ಸರ್. ನಮ್ಮ ಬೇಡಿಕೆ ಇದು. ಆಯ್ತು ಸರ್.
ನ್ಯಾಯ ಬೇಕು.
ಒಂಜಿ ತಿಂಗಳು ಮೂಜಿ ಜೀವ ಪೋತುಂಡು ಸರ್. ಜೀವದ ಮಲ್ಲ ಓಲೈತಿ ಅದು ಮನವಿ ಕೊಡಿ ಸರ್. ಅದಾದ ಗೊತ್ತಿತ್ತು ಸರ್, ಎಂಗ್ಲು ಬಂದು ಡಿ ಸಿಗ್ಲ ಮನವಿ ಕೊಡ್ತಾ ಒಂಜಿ ತಿಂಗಳು ಮೂಜಿ ಜೀವ ಪೋತುಂಡು ಸರ್. ಮೂಲು ಒಂಜಿ ಎರಡು ತಿಂಗಳು ನಾಲಂಜಿ ಅಂತ ಕೈಕಾರ್ಗ ತುಂಡಾದ್ರೆ ಏರ್ಲ ಕೇನ್ನಕ್ಲು ಆಯ ಉಡಪೆ ಉತ್ತರ ಬರೋದಿಲ್ಲ. ಟೋಲ್ದಾಯ ಫೋನ್ ಮಲ್ತಿ ಕೊಡ್ಲೆ ನಿಖಲ್ ಮಲ್ಪುಣ ಮಲ್ಪುಲೆ ಬರೋದು ಅಪಂಡ ಆಯ ಒಲ್ತುರ್ದ ಬರ್ತದೆ ನಮ್ಮ ಊರ್ದಕ್ಕಲೆ ತೂಲೆ ಸರ್, ಆಯ್ನಾತು ಬೇಗ.
ಒಂದು ವರ್ಷದಿಂದ ಈ ರೀತಿ ಘಟನೆಗಳು ನಮ್ಮ ಗಮನಕ್ಕೆ ಬಂದಿದೆ ಮತ್ತು ನಿರಂತರವಾಗಿ ಮೊನ್ನೆ ನಾನು ಸನ್ಮಾನ್ಯ ಲೋಕಸಭಾ ಸದಸ್ಯರು ಇದಕ್ಕೋಸ್ಕರವೇ ಜಿಲ್ಲಾಧಿಕಾರಿಗಳ ಮತ್ತು ಪೊಲೀಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದಿದ್ವಿ. ಅಲ್ಲಿ ಕೂಲಂಕಷವಾಗಿ ಈ ವಿಚಾರವನ್ನ ನಾವು ಪ್ರಸ್ತಾಪ ಮಾಡಿದ್ವಿ ಕೂಡ. ಹಾಗೆ ಸಣ್ಣ ಸಣ್ಣ ತಪ್ಪುಗಳಿಂದಾಗಿ ಒಂದು ದೊಡ್ಡ ಅನಾಹುತ ಇಲ್ಲಿ ಆಗ್ತಾ ಇದೆ. ನನಗೂ ಎರಡು ಮಕ್ಕಳಿದ್ದಾರೆ. ಹಾಗಾಗಿ ಪ್ರತಿಯೊಂದು ಪ್ರಾಣ ಹೋದಾಗಲೂ ಆ ಜೀವ ಬಹಳ ಅಮೂಲ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಇಲಾಖೆಯ ತಪ್ಪಿಂದ ಇದೆಲ್ಲ ಆಗ್ತದೆ ಅಂತಕ್ಕಂಥ ಮಾತನ್ನು ನೇರವಾಗಿ ಅವ್ರ ಮುಖಕ್ಕೆ ನಾವು ಹೇಳಿದ್ದೀವಿ. ಹಾಗೆ ಹೇಳ್ತಾ ಇದ್ರು, ಒಂದು ವರ್ಷದಿಂದ ಅರವತ್ತು ಪ್ರಾಣಹಾನಿ ಆಗಿದೆ ಅಂತಕ್ಕಂಥ ಮಾತನ್ನ, ಐವತ್ತಾರು ಪ್ರಾಣ ಹಾನಿ ಆಗಿದೆ ಅಂತ ಮಾತನ್ನು ಹೇಳ್ತಿದ್ರು. ಮೊನ್ನೆ ಇಲ್ಲೇ ಉದ್ಯಾವರದಲ್ಲಿ ಒಂದು ಹದಿನೆಂಟು ವರ್ಷದ ಮಗು, ಹೌದು, ನಾನು ಪೋಸ್ಟ್ ಮಾರ್ಟಮ್ ಲೇಟ್ ಆಗ್ತದೆ ಹೋದ್ ಹೋದೆ ನಾನು ಕೊನೆಗೆ ಒಳ ಕರ್ಕೊಂಡು ಹೋದ್ರು. ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ದೇವರಾಣಿಗೆ ನಾನು ಹೇಳ್ತೀನಿ, ನಾನು ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಯಾರ ಮಗು ಏನ್ ಕತೆನೋ, ಆದ್ರೆ ಇಡೀ ರಾತ್ರಿ ನಿದ್ದೆ ಬರಲ್ಲ. ದುಡಿದು ತಿನ್ನೊಂದು ಒಬ್ಬನೇ ಗಂಡು ಮಗ, ಅವನು ಪ್ರಾಣ ಕಳ್ಕೊಂಡ್ಬಿಟ್ಟ. ಯಾರಿಂದಾಗಿ? ನಮ್ಮ ಅಧಿಕಾರಿಗಳಿಂದಾಗಿ, ನಮ್ಮ ಅಧಿಕಾರಿಗಳಿಂದಾಗಿ. ನೇರವಾಗಿ ನಾನು ಇವತ್ತು ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತೇನೆ. ಹಾಗಾಗಿ ಈಗ ಒಂದು ವಾರದ ಒಳಗಡೆ ಈ ಸಣ್ಣ ಪುಟ್ಟ ಗೊಂದಲ ಏನಿದೆ, ನಿನ್ನೆ ಕೆ ಬಿ ಅವರಿಗೆ ಮಾತಾಡಿದ್ದೀನಿ. ಮೊನ್ನೆ ತಾವೆಲ್ಲ ನನ್ನ ಗಮನಕ್ಕೆ ತಂದ್ರಿ. ಇಲ್ಲಿ ಟ್ರಾನ್ಸ್ಫಾರ್ಮರ್ ಮೂರು K V ten K V ಹಾಕ್ಬೇಕು ಅಂತ ಅವರು ಇಬ್ಬರು ಹೇಳಿದ್ರು. ಅವ್ರನ್ನ ಗಮನಕ್ಕೆ ತಂದಿದ್ದೀನಿ, ಅವ್ರು ಒಪ್ಕೊಂಡಿದ್ದಾರೆ ಕೂಡ. ಹಾಗೆ ಈಗಲೇ ಕೆಲಸ ಪ್ರಾರಂಭ ಮಾಡಿದ್ದಾರೆ ಕೂಡ. ಎರಡನೇದು, ಈ ಕಲರ್ ಹೊಡೆಯುವಂಥ ಜಿಗ್ಜಾಗ್ ಅಂತ ಅಂತದ್ದು, ಅಂದ್ರೆ ಎಲ್ಲಿ ಹಂಪಿದೆಯೋ, ಮೊನ್ನೆ ಉದ್ಯಾವರದಲ್ಲಿ ಪ್ರಾಣ ಹೋಗಿರ್ತಕ್ಕಂಥ ಹಂಪುಗೆ ಇವರು ಏನು ಹಾಕ್ ಹಾಕ್ಲೇ ಇಲ್ಲ. ಆ ಜಿಗ್ಜಾಗ್ ಆಗಲಿ ಕಲರಿಂಗ್ ಆಗಲಿ ಮಾಡಲೇ ಇಲ್ಲ ಇವರು. ಅವ್ರು ಮಾಡಿದ್ರೆ ಆ ಮಗು ಗೊತ್ತಿ ಗೊತ್ತಿತ್ತಿತ್ತು, ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದಾನೆ, ಬಂದು ಅಲ್ಲಿ ಆ ಲಾರಿ ಅಡಿ ಬಿದ್ದು ಪ್ರಾಣ ಹೋಗಿದೆ. ಹೀಗೆ ಸಣ್ಣ ಸಣ್ಣ ತಪ್ಪಿಂದ ಈ ತರ ದೊಡ್ಡ ದೊಡ್ಡ ಅನಾಹುತ ಆಗ್ತಾ ಇದೆ.
करेंगे। लाइटिंग का इशू है, लाइटिंग जो नहीं चल रही थी वो स्टार्ट करी। अभी कुछ इशू है क्योंकि लाइटिंग का लोड मुझे सिंगल फेज पे मिला हुआ है, तो सिंगल फेज को थ्री फेज करना है। अभी प्रॉब्लम आई थी कि पूरी लाइट जलने पे वो ट्रिप हो जाती थी, जैसे ही रात को लोड बढ़ता था। अभी उसके एक मिनट, मैंने ऑलरेडी बेस्कॉम से एक्स्ट्रा ट्रांसफार्मर के लिए बात कर रहे हैं। जैसे ही ट्रांसफार्मर मिलेगा मैं पूरी लाइटिंग ऑलरेडी स्टार्ट कर देंगे हम।
इसलिए अभी लाइट कम हमने कम करते हुए उसको स्टार्ट किया और अभी रात में लाइट चलेगी।
हम लोग को यही बताइए, आप अभी तक
देखो काम है, बट बिजली देना उनका काम है, तो मैं उनसे फॉलो अप कर रहा हूँ, मैं उनसे फॉलो अप कर रहा हूँ।
आप लोग पैसा भरेगा तो वो करेगा, वो आपका आपका गलती है। आप एक काम करो, तब तक वो अपने को टोल फ्री दे दो, टोल का पैसा तो बरोबर देता है ना गाँव वाले, टोल तो बाकी नहीं रखा है ना।
ठीक। उसके अलावा उसके अलावा जो भी जो भी लोकेशन है जहाँ पे मार्किंग चाहिए वो सब हम मार्किंग अभी प्रोवाइड कर रहे हैं।
अभी बाकी
बाकी बाकी मीडियन की डिमांड और ये डिमांड के लिए हम डिस्ट्रिक्ट रोड सेफ्टी कमेटी के पास जाएंगे, उनसे सजेशन लेंगे, उनके सजेशन के बेस पे करेंगे।
सजेशन उनसे नहीं, गांव वालों से पूछिए, क्योंकि उन लोग को जो चाहिए वैसा करने का नहीं है, हम लोग को गांव वालों को चाहिए। इधर
ओके,
ಎಷ್ಟು ಮಿಸ್ಟೇಕಿಂದಾಗಿ ದೊಡ್ಡ ದೊಡ್ಡ ಅನಾಹುತ ಅಲ್ಲಿ ಆಗ್ತಾ ಇದೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದೀವಿ. ಈಗ आप बिजली के बारे में बोल रहे हैं, आप इधर आना मांगते हैं ऐसा।
सेफ्टी कमेटी में सभी लोग हैं ना, डीसी का सेफ्टी कमेटी में सभी लोग हैं ना, बेस्कॉम लोग सब लोग हैं ना सेफ्टी कमिटी में।
हाँ हाँ, उधर आके हाँ इमीडिएट एक, एक मीटिंग अरेंजमेंट करने का, इसमें इसका बारे में कुछ डिस्कशन जरूर होना मांगते हुए। इश्यू बड़ा इश्यू क्या है, ये क्रॉसिंग एक देने का सिटी में।
एक बाजार पे क्रॉसिंग और लाइट का जो और सर्विस रोड में हम्स हम्स डालने का, वो तो जल्दी होने का है, क्योंकि एक्सीडेंट उसके वजह और और जो डिवाइडर के बीच में है ना ये खंबा डाल के रोड क्रॉसिंग रस्ते ಮೇಲೆ ಹಾಕ್ಬೇಕು ಮೇಡಮ್.
हाँ, सर्विस रोड में हम तो डाल सकते हैं, मेन रोड में तो अलाउ नहीं है, डाल सकते हैं ना, डाल सकते हैं ना। नहीं नहीं, मैं क्या बोलने का, आप जो पॉसिबल है वो बोलने का, बाद में लोग है ना।
ಯಾಕಂದ್ರೆ ಜನ ವಯಸ್ಸಾದವರು ವಯಸ್ಸಾದವರು ಆ ಕಡೆ ಈ ಕಡೆ ಹೋಗುವಾಗ ಒಂದೇ ಸರಿ ಒಂದೇ ಕಡೆ ಇರ್ಬೇಕು. ಇದೇನಾಗಿದೆ ಅಂದ್ರೆ
बना के दे देंगे सर्विस रोड के लिए। हाँ हाँ, क्रॉसिंग क्रॉसिंग के लिए एक लोकेशन जॉइंटली आप वो हम सब मिलकर डिसाइड करेंगे कहाँ क्रॉसिंग फाइनल। हम हम हंड्रेड मीटर सारी लोकेशन पे नहीं दे सकते क्योंकि गाड़ी बहुत तेज आती है। एक लोकेशन डिसाइड करेंगे, वहीं पे क्रॉसिंग का अरेंजमेंट दे देंगे।
सर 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 एक एक बात एक बात है, सबके सामने पूछ रहा हूँ।
तीसरी चीज तीस, तीसरी चीज
देखो सब जगह बाजार में ही दिया है, हम लोग को इधर बाजार बाजार में ही दे दो और बैरिकेड रखो।
ಇವೆಲ್ಲ ಮೀಟಿಂಗ್ ಒಂದು ನಿಮಿಷ ಹೇಳ್ತೀನಿ, ಮೀಟಿಂಗ್ ಆಗಲೇಬೇಕು. Within a week we have to call for a meeting, within a week we have to call for a. So आज ही आप एस पी से डी सी से बात बात करना, मैं भी बात करता हूँ, एम पी से मैं बात करने लगाता हूँ। हाँ।
ಓಕೆ, ವಿದಿನ್ ಸೆವೆನ್ ಡೇಸ್ ಈಗ ರೋಡ್ ಸೇಫ್ಟಿ ಮೀಟಿಂಗ್ ಕರೀತಾರೆ ಡಿ ಸಿ ಅವರ ನೇತೃತ್ವದಲ್ಲಿ. ನಂತರ ಇವತ್ತು ನೋಡಿ, ನೀವು ಪ್ರತಿಭಟನೆ ಮಾಡಿದ ಕಾರಣ ಈಗ ಎಲ್ಲರೂ ಕೂಡ ಜನಪ್ರತಿನಿಧಿಗಳು ಇಲ್ಲಿ ಬಂದರು, ಎಂ ಪಿ ಬಂದರು, ಎಂ ಎಲ್ ಎಗಳು ಬಂದರು, ಮಾಜಿಗಳು ಬಂದರು, ಎಲ್ಲರೂ ಕೂಡ ಬಂದರು. ಅದೇ ರೀತಿಯಾಗಿ ಈಗ ಪಿ ಡಿ ಬರಬೇಕು ಅಂತೇಳಿ ಆಯ್ತು, ಪಿ ಡಿ ಬಂದರು, ತಹಸೀಲ್ದಾರ್ ಬಂದರು, ನಮ್ಮ ಎಲ್ಲ ಸರ್ಕಲ್ ಇನ್ಸ್ಪೆಕ್ಟ್ರು, ಎಲ್ಲ ಪೊಲೀಸ್ ಇಲಾಖೆಯವರು ಕೂಡ ಬಂದರು. ನಿಮ್ಮ ಪ್ರತಿಭಟನೆಗೆ ಎಷ್ಟು ಬೆಲೆ ಇದೆ ನೋಡಿ. ನಿಮ್ಮ ಪ್ರತಿಭಟನೆಗೆ ಇವತ್ತು ಇವತ್ತು ಆ ರೀತಿಯಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ಏನೇನಾಗಬೇಕಾ, ಪ್ರಾಧಿಕಾರ ಸೆ ಕ್ಯಾ ಕ್ಯಾ आप करता है जरूर कर दीजिए, हम्स कर दीजिए, और लाइट का बैरिकेड बैरिकेड का बारे में हाँ क्या
ಬ್ಯಾರಿಗೇಟ್ ನಾವು ಇಲ್ಲಿ ಯಾರು ಅಲ್ಲ ಸರಿ ಮೇಡಮ್, ನಾವು ಯಾರ ಹತ್ರ ಡೊನೇಷನ್ ತಗೊಳ್ಬೇಕು, ಟೋಲ್ ಕಟ್ಟೋದು ಇವರಿಗೆ, ನಾವು ಯಾರ ಹತ್ರ ಡೊನೇಷನ್ ಬೇಕು ಬ್ಯಾರಿಗೇಟ್ ಹಾಕ್ಬೇಕು, ಇವರಿಗೆ ಬಂದು ಕೊಡ್ಲಿಕ್ಕೆ ಆಗುದಿಲ್ಲ ಮೇಡಮ್.
ಈಗಾಗಲೇ ನಾವು ನಿಮ್ಮ ಗಮನಕ್ಕೆ ತರುವುದಾದ್ರೆ, ನಾವು ಡಿ ಸಿ ಅವರ ಆ, ಹತ್ರ ಈಗಾಗಲೇ ಇದ್ರ ಬಗ್ಗೆ ಸಮಾಲೋಚನೆ ನಡೆದಿತ್ತು. ಆದ್ರೆ ನಿಜಕ್ಕೂ ದುರಂತಕಾರಿ ಮತ್ತು ಆತಂಕಕಾರಿ ವಿಷಯ ಏನಂದ್ರೆ, ಈಗಿನ ಕೆಲವೇ ದಿನಗಳ ಹಿಂದೆ ಅರವತ್ತಾರು ಸಾವುಗಳು ನಮ್ಮ ಎನ್ ಎಚ್ ವ್ಯಾಪ್ತಿಯಲ್ಲಿ ನಡೆದಿದೆ. ಇದು ನಿಜಕ್ಕೂ ಕೂಡ ಆತಂಕಕಾರಿ. ಯಾ- ಇದಕ್ಕೆಲ್ಲ ಕಾರಣ ತಾವೆಲ್ಲ ಹೇಳುವ ಹಾಗೆ ಎನ್ ಎಚ್ ಅರವತ್ತಾರರ ಅಸಮರ್ಪಕ ವ್ಯವಸ್ಥೆಯಿಂದಾಗಿ ಈ ಸಾವುಗಳು ಸಂಭವಿಸಿದೆ ಅಂತ ಎಲ್ಲ ಸಾರ್ವಜನಿಕರು ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಿ. ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ ಈ ರೀತಿಯಾದ ಸಾವುಗಳು ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಈ ಖಂಡಿತ ನಾವ್ ಯಾವತ್ತಿಗೂ ಕೂಡ ಆ, ಜನಹಿತ ಕಾಯುವ ನಿಟ್ಟಿನಲ್ಲಿಯೇ ನಮ್ಮ ಆ ತಾಲೂಕು ಆಡಳಿತ ಹಾಗೆ ಜಿಲ್ಲಾ ಆಡಳಿತ ಖಂಡಿತ ಇದೆ.
ತಹಸೀಲ್ದಾರ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ.
ಈ ಎಲ್ಲ ಆಗಿರುವಂತಹ ಸಾವುಗಳ ಬಗ್ಗೆ ನಮಗೆಲ್ಲಿಗೂ ಕೂಡ ಖಂಡಿತ ಖೇದವಿದೆ. ನಮ್ಮ ಮನೆಯ ಮಕ್ಕಳನ್ನ, ನಮ್ಮ ಮನೆಯ ಸದಸ್ಯರನ್ನ ಕಳೆದುಕೊಂಡಷ್ಟೇ ದುಃಖ ಇದೆ ನಮಗೆ ಕೂಡ. ಈ ಮುಂದಿನ ದಿನಗಳಲ್ಲಿ ಈ ರೀತಿಯಂತ ಯಾವ ಸಾವುಗಳು ಆಗದ ಹಾಗೆ ನಾವು ಖಂಡಿತ ತಾಲೂಕು ಆಡಳಿತದ ವತಿಯಿಂದ ಹಾಗೂ ಜಿಲ್ಲಾಡಳಿತದ ವತಿಯಿಂದ ಖಂಡಿತ ಕ್ರಮ ವಹಿಸ್ತೇವೆ. ಅದಕ್ಕೆ ಆ- ಅದಕ್ಕೆ ಆಗಬಹುದಾದಂತಹ ಎಲ್ಲ ವ್ಯವಸ್ಥೆಗಳ ಬಗ್ಗೆ ನಾವು ಖಂಡಿತ ಗಮನ ಹರಿಸ್ತೇವೆ. ಈಗಾಗಲೇ ತಾವು ಈ ಸಭೆಯ ಮುಂದೆ ಇಟ್ಟಿರೋ ಹಾಗೆ ಅಸಮರ್ಪಕ ಲೈಟಿಂಗ್ ವ್ಯವಸ್ಥೆಯಿಂದಾಗಿ ಕೆಲವು ಸಾವುಗಳು ಆಗಿದೆ, ಹಾಗೆ ಅಸಮರ್ಪಕ ಪಾದಚಾರಿ ಮಾರ್ಗದಿಂದಾಗಿ ಆಗಿದೆ ಅಂತ ಹೇಳಿದ್ದೀರಿ. ಈಗ ಇಲ್ಲಿ ನೀವು ಕೊಟ್ಟಿರುವಂತಹ ಬೇಡಿಕೆಗಳನ್ನ ನಾನು ಮತ್ತೊಮ್ಮೆ ಪರಂಪರಿಸೋದಾದ್ರೆ, ಉಚ್ಚಿಲಪೇಟೆಯಲ್ಲಿ ವಾಹನ ಕ್ರಾಸಿಂಗ್ ವ್ಯವಸ್ಥೆಯ ಬಗ್ಗೆ ತಾವು ಕೇಳ್ತಾ ಇದ್ದೀರಿ. ಎರ್ಮಾಳ್ನಿಂದ ಡಿವೈಡರ್ ನಿಂದ ಅಲ್ ಹಿಸಾನ್ ಅಲ್ ಹಿಸಾನ್ ಶಾಲೆಯ ಡಿವೈಡರ್ ತನಕ ಹೆದ್ದಾರಿಯ ಮಧ್ಯೆ ಬ್ರೈಟ್ ದಾರಿ ದೀಪವನ್ನ ಅಳವಡಿಸಬೇಕಂತ ಕೇಳ್ತಾ ಇದ್ದೀರಿ. ಉಚ್ಚಿಲಪೇಟೆಯಲ್ಲಿ ಐಮಾಸ್ ಲೈಟ್ ಅಳವಡಿಸುವಿಕೆಯ ಬಗ್ಗೆ ತಮ್ಮ ಬೇಡಿಕೆ ಇದೆ. ಹಾಗೆ ಪಾದಚಾರಿಗಳು ರಸ್ತೆಯನ್ನ ದಾಟ್ಲಿಕ್ಕೆ ಜೀಬ್ರಾ ಕ್ರಾಸಿಂಗ್ ವ್ಯವಸ್ಥೆಯನ್ನ ಮಾಡಿಕೊಡ್ಲಿಕ್ಕೆ ತಾವು ಬೇಡಿಕೊಳ್ತಾ ಇದ್ದೀರಿ. ಸರ್ವೆ ವ್ಯವಸ್ಥೆಯಲ್ಲಿ ನೀರು ಹಾದು ಹೋಗ್ಲಿಕ್ಕೆ ಸಮರ್ಪಕ ವ್ಯವಸ್ಥೆಯನ್ನ ಮಾಡಿಕೊಡ್ಲಿಕ್ಕೆ ಕೇಳ್ತಾ ಇದ್ದೀರಿ. ಹಾಗೆ ಸೂಕ್ತವಾದಂತಹ ಕ್ರಾಸಿಂಗ್ ವ್ಯವಸ್ಥೆಯ ಬಗ್ಗೆ ತಮ್ಮ ಬೇಡಿಕೆ ಇದೆ. ಮುಖ್ಯವಾಗಿ ಇಲ್ಲಿ ಕ್ರಾಸಿಂಗ್ ಹತ್ತಿರ ಮಧ್ಯ ಕಬ್ಬಿಣದ ತಡೆಬೇಲಿಯನ್ನು ಅಳವಡಿಸಬೇಕು, ಹಾಗೆ ಸೂಕ್ತವಾದಂತಹ ರಸ್ತೆ ಉಪ್ಪನ್ನು ಅಳವಡಿಸಬೇಕು ಅಂತ ಒಂದು ಬೇಡಿಕೆಗಳನ್ನ ನೀಡಿದ್ದೀರಿ. ನೀವು ಎಲ್ಲ ಬೇಡಿಕೆಗಳು ಕೂಡ ಖಂಡಿತ ರಸ್ತೆ ಸುರಕ್ಷತೆಯ ದೃಷ್ಟಿಯಿಂದ ತುಂಬಾ ಸಮರ್ಪಕವಾದಂತಹ ಬೇಡಿಕೆಗಳೇ ಆಗಿದೆ. ಒಬ್ಬ ದಂಡಾಧಿಕಾರಿಯಾಗಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ನೋಡುವಾಗ ಖಂಡಿತ ಇದು ಅತ್ಯಂತ ಅವಶ್ಯಕತೆ ಇದೆ. ಈ ಎಲ್ಲ ಒಂದು ವ್ಯವಸ್ಥೆಗಳು ಇದ್ದಿದ್ದೇ ಆದ ಪಕ್ಷದಲ್ಲಿ ಖಂಡಿತ ಈ ಹಿಂದಿನ ಸಾವುಗಳು ಆಗುತ್ತಾ ಇರಲಿಲ್ಲ ಅಂತ ನಮ್ಮ ಗಮನಕ್ಕೂ ಕೂಡ ಬಂದಿದೆ. ಮುಖ್ಯವಾಗಿ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸಭೆಯಲ್ಲಿ ಸೂಕ್ತವಾದಂತಹ ನಿರ್ಧಾರ ತಗೊಂಡು, ಜೊತೆಗೆ ಯಾವ ಇಲಾಖೆಗಳ ಸಹಯೋಗ ಬೇಕಾಗಿದೆ, ಉದಾಹರಣೆಗೆ ಮೆಸ್ಕಾಂ ಇರ್ಬೋದು, ಇತರ ಇಲಾಖೆಗಳ ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಖಂಡಿತ ಈ ಎಲ್ಲ ಬೇಡಿಕೆಗಳಿಗೆ ನಾವು ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳುತ್ತೇವೆ. ದಯವಿಟ್ಟು ಇಲ್ಲಿ ಇರುವಂತಹವರು ಯಾರು ಕೂಡ ಒಂದು ಉದ್ರೇಕಕ್ಕೆ ಒಳಗಾಗದೆ, ಕಾನೂನನ್ನ ಕೈಗೆತ್ತಿಕೊಳ್ಳದೆ ಶಾಂತಿಯುತವಾಗಿ ವರ್ತಿಸಬೇಕು. ಖಂಡಿತ ನಮಗೆ ಈ ಆಗಿರುವಂತಹ ಎಲ್ಲ ಸಾವುಗಳ ಬಗ್ಗೆ ಖಂಡಿತ ಖೇದ ಇದೆ. ಮುಂದೆ ಆಗ್ಲಿಕ್ಕೆ ಖಂಡಿತ ನಾವು ಬಿಡೋದಿಲ್ಲ. ಸದ್ಯದಲ್ಲಿಯೇ ಮೀಟಿಂಗ್ ನಲ್ಲಿ ಇದೆಲ್ಲದಕ್ಕೆ ಕೂಡ ಪರಿಹಾರ ಸಿಗ್ತದೆ. ಖಂಡಿತ ಒಂದು ಸಮರ್ಪಕವಾದಂತಹ ಒಂದು ಸಾರಿಗೆ ವ್ಯವಸ್ಥೆ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ಖಂಡಿತ ನಾವು ಮಾಡ್ತೇವೆ. ಧನ್ಯವಾದಗಳು.
ಅಲ್ಲಿವರೆಗೆ.
ಪ್ರಸನ್ನ ಇನ್ಸ್ಪೆಕ್ಟರ್ ಅವರು, ಇನ್ಸ್ಪೆಕ್ಟರ್.
ಎಲ್ಲ ಅಂಗಡಿ ಬಂದ್ ಮಾಡಿದ್ದಾರೆ.
ಪಿ ಡಿ ಕೂಡ.